ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ತುಂಬ ದಿನಗಳಿಂದ ಕಾದಿರುವಂಥ ಬೇಡಿಕೆ ಈಡೇರುವ ಸಮಯ ಬಂದಿದೆ. ಇಪ್ಪತ್ತೊಂದು ಜುಲೈ ನಾಳೆ ಗುರುಪೂರ್ಣಿಮಾ, ಈ ಒಂದು ಬಾಬಾಗೆ ಅರ್ಪಿಸಿ ಸಾಕು ಅಂತ ಸಾಯಿಯಪ್ಪ ನಮ್ಮೆಲ್ಲರಿಗೂ ಒಂದು ಸಂದೇಶವನ್ನು ತಂದಿದ್ದಾರೆ. ಪ್ರತಿ ಒಬ್ಬರೂ ಕೂಡ ಅವರವರ ಜೀವನದಲ್ಲಿ ತುಂಬ ದಿನಗಳಿಂದ ಒದ್ದಾಡ್ತಾ ಇರುವಂಥ ಬೇಡಿಕೆಗಳು ಅಥವಾ ಕೋರಿಕೆಗಳು, ಇನ್ನು ಕಷ್ಟಗಳು, ಸಮಸ್ಯೆಗಳು ಏನೇ ಇರಲಿ, ಅವರ ಮನೆಯಲ್ಲಿ ಇರುವಂಥ ಕಷ್ಟಗಳು ತುಂಬ ದಿನಗಳಿಂದ ಆ ನೋವನ್ನು ಅನುಭವಿಸ್ತಾ ಇರುವಂಥವರು ತಪ್ಪದೆ ನಾಳೆ ಸಾಯಿಯಪ್ಪ ಹೇಳ್ತಾ ಇರುವಂಥ ಈ ಚಿಕ್ಕ ಪರಿಹಾರವನ್ನು ಎಲ್ಲರೂ ಕೂಡ ಮಿಸ್ ಮಾಡದೆ ಪ್ರಯತ್ನ ಮಾಡಿ. ಯಾಕಂದರೆ ಈ ಗುರುಪೂರ್ಣಿಮಾ ಅನ್ನೋದು ವರ್ಷದಲ್ಲಿ ಒಂದೇ ಬಾರಿ ಬರೋದು. ನಮ್ಮ ಸಾಯಿ ಭಕ್ತರಿಗೆ ಈ ಗುರುಪೂರ್ಣಿಮಾ ಬಂದರೆ ಇನ್ನೂ ಖುಷಿ ಜಾಸ್ತಿ. ನಮ್ಮ ಮನೆಯಲ್ಲಿ ತುಂಬ ದಿನದಿಂದ ಇರುವಂಥ ಸಮಸ್ಯೆ ಇದ್ದರೆ ಅಥವಾ ಅನಾರೋಗ್ಯ ಸಮಸ್ಯೆ ಇದ್ದರೆ ಅಥವಾ ಇನ್ನೇನಾದರೂ ಪ್ರಾಬ್ಲಮ್ಸ್ ನಿಮ್ಮ ಮನೆಯಲ್ಲಿ ಇದ್ದರೆ ಅಥವಾ ಒಂದು ಜಾಬ್ಗೋಸ್ಕರ ತುಂಬ ತಿಂಗಳಿಂದ ಪ್ರಯತ್ನ ಮಾಡ್ತಾ ಇರ್ತೀರ, ಅದು ನಾವೆಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ನಮಗೆ ಆ ಜಾಬ್ ಸಿಗ್ತಾ ಇರಲ್ಲ. ಈ ಥರ ಪರಿಸ್ಥಿತಿ ಇರೋರು ನಾಳೆ ಮಿಸ್ ಮಾಡದೆ ಈ ಸಾಯಿಯಪ್ಪ ಹೇಳ್ತಾ ಇರುವಂಥ ಸಂದೇಶವನ್ನು ಅರ್ಥ ಮಾಡಿಕೊಂಡು ಪೂರ್ತಿಯಾಗಿ ಈ ವಿಡಿಯೋನ ನೋಡಿಬಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಪೂಜೆ ಯಾವ ಥರ ಮಾಡಬೇಕು, ಏನೇನು ಮಾಡಬೇಕು, ಯಾವ ಥರ ಈ ಪರಿಹಾರವನ್ನು ಮಾಡಬೇಕು, ನಾಳೆ ನಿಮ್ಮ ಮನೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಬೇಕು, ನಮ್ಮ ಮನೆಯಲ್ಲಿ ಸಾಯಿಯಪ್ಪಗೆ ನಾವು ಮಾಡ್ತಾ ಇರುವಂಥ ಪೂಜೆಗೆ ನಮಗೆ ಪ್ರತಿಫಲ ಸಿಗಬೇಕು ಅನ್ನೋರೆಲ್ಲರೂ ಕೂಡ ಖಂಡಿತ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲು ಸಾಯಿಯಪ್ಪ ಭಕ್ತರು ಯಾವ ಥರ ಇರಬೇಕು? ಸಾಯಿಯಪ್ಪ ಭಕ್ತರಲ್ಲಿ ಎಲ್ಲರಿಗೂ ಅವ್ರ ಬೇಡಿಕೆಗಳು ಈಡೇರಲ್ಲ. ಯಾಕೆ? ಕೆಲವೊಬ್ಬರ ಮನೆಯಲ್ಲಿ ಪವಾಡಗಳು ನಡೀತಾ ಇರುತ್ತೆ, ಕೆಲವೊಬ್ಬರ ಮನೆಯಲ್ಲಿ ಅನ್ಕೊಂಡಿರೋ ತಕ್ಷಣ ಇವಾಗ ಐದು ಗುರುವಾರ ವ್ರತ ಮಾಡ್ತಾರೆ. ಆ ಐದು ಗುರುವಾರ ವ್ರತ ಮಾಡಿದ ನಂತರ ತಕ್ಷಣ ಆ ಐದು ವಾರದಲ್ಲಿ ಯಾವುದೋ ಒಂದು ವಾರದಲ್ಲಿ ಅವರು ಅಂದ್ಕೊಂಡಿರೋದು ಅವ್ರ ಸಂಕಲ್ಪ ನೆರವೇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಇನ್ನು ಕೆಲವೊಬ್ಬರು ಒಂಬತ್ತು ಗುರುವಾರ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಪರಿಹಾರಗಳು ಮಾಡ್ತಾ ಇರ್ತಾರೆ, ಕೆಲವೊಬ್ಬರು ಮಂತ್ರಗಳು ಓದ್ತಾ ಜಪಿಸುತ್ತಾ ಸಾಯಿ ನಾಮನ ಹೇಳುತ್ತಾನೆ ಅವರ ಬೇಡಿಕೆಗಳು ಈಡೇರಿಸ್ಕೊತಾರೆ ಕೆಲವೊಬ್ಬರು. ಇದೆಲ್ಲ ನಿಜವಾಗ್ಲೂ ಸಾಧ್ಯವಾಗುತ್ತಾ ಅಂದರೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯವಾಗುತ್ತೆ. ಯಾಕಂದರೆ ನಮಗೆ ಬೇಕಾಗಿರೋದು ಶ್ರದ್ಧೆ, ಭಕ್ತಿ, ನಂಬಿಕೆ ಇರಬೇಕು. ಆ ದೇವ್ರ ಮೇಲೆ ನಂಬಿಕೆ. ಇವಾಗ ನಾವು ಇಷ್ಟ ದೈವ ಅಂತ ಆರಾಧನೆ ಮಾಡ್ತಾ ಇರ್ತೀವಿ, ಪ್ರತಿದಿನ ಮನೆಯಲ್ಲಿ ದೀಪಾರಾಧನೆ ಮಾಡ್ತೀವಿ.
ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿ, ಪೂಜೆ ಮಾಡಿ, ಮನೆ ಕೆಲಸಗಳೆಲ್ಲ ಮಾಡಿಕೊಂಡು ನಂತರ ನಮ್ಮ ಕೆಲಸಕ್ಕೆ ಹೋಗ್ತೀವಿ. ಇದೆಲ್ಲ ಸಾಧ್ಯವಾಗ್ತಾ ಇದೆ ಅಲ್ವಾ? ಅದೇ ಥರನೇ ನಮ್ಮ ಜೀವನದಲ್ಲಿ ಎಲ್ಲ ಒಳ್ಳೇದಾಗಬೇಕು. ಸಾಯಿಯಪ್ಪ ಮೇಲೆ ನಂಬಿಕೊಂಡು ನಾವು ಮಾಡ್ತಾ ಇರುವಂಥ ಕೆಲಸಗಳು ಕೂಡ ನಮಗೆ ಸಕ್ಸಸ್ ಕೊಡಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ನಾಳೆ ಗುರುಪೂರ್ಣಿಮಾ ದಿನ ನಿಮ್ಮ ಗುರುವಿಗೆ ಆರಾಧನೆ ಮಾಡಬೇಕು. ನಿಮ್ಮ ಲೈಫಲ್ಲಿ ನಿಮಗೆ ಗುರು ಯಾರಿರ್ತಾರೋ ಅವ್ರನ್ನ ನೆನಪಿಸ್ಕೊಳ್ಳಿ. ಆಮೇಲೆ ಅವ್ರನ್ನ ಭೇಟಿಯಾಗಿ ಅವ್ರ ಹೆಸರಿಂದ ಕೆಲವೊಂದು ಒಳ್ಳೆ ಕೆಲಸಗಳು ಮಾಡಿ, ನಾಳೆ ತುಂಬ ಒಳ್ಳೆಯದಾಗತ್ತೆ. ಇನ್ನು ಸಾಯಿಯಪ್ಪ ಕೂಡ ಗುರು ಸ್ಥಾನದಲ್ಲಿ ಇದ್ದಾರೆ, ಅದಕ್ಕೆ ಅವರು ಕೂಡ ಗುರುವು ಅಂತ ತಂದೆ ಸ್ಥಾನದಲ್ಲಿ ಇಟ್ಟು ನಾವು ಪೂಜೆ ಮಾಡ್ತೀವಿ. ಪ್ರತಿಯೊಂದು ವಿಷಯ ಸಾಯಿಯಪ್ಪಗೆ ಹೇಳ್ಕೊತೀವಿ. ನಮ್ಮ ಕಷ್ಟ ನಮ್ಮ ಮನೆಯಲ್ಲಿ ದೊಡ್ಡೋರು ಅಂತ ಹೇಳಿಬಿಟ್ಟು ಸಾಯಿಯಪ್ಪಗೆ ಹೇಳ್ಕೊತಾ ಇರ್ತೀವಿ. ಯಾಕಂದರೆ ಅವರು ತಕ್ಷಣ ಕೇಳುತ್ತಾರೆ, ತಕ್ಷಣ ಕೇಳಿದ ನಂತರ ತಕ್ಷಣ ವಾಪಸ್ ಕೊಡ್ತಾರೆ ನಮಗೆ. ಅದು ಖಂಡಿತ ನಮ್ಮ ಜೀವನಕ್ಕೆ ಬೇಕು ಅಂದರೆ ಸಾಯಿಯಪ್ಪಗೆ ಕೇಳಂಗಿಲ್ಲ, ತಕ್ಷಣ ಕೊಡ್ತಾರೆ. ಅದಕ್ಕೆ ನಾಳೆ ನಿಮ್ಮ ಜೀವನದಲ್ಲಿ ಏನಾದರೂ ತಪ್ಪುಗಳು ಮಾಡಿದರೆ, ಇದುವರೆಗೂ ಏನಾದರೂ ಕರ್ಮಗಳು ಇದ್ದರೂ ಕೂಡ, ಅಂಥ ಕೆಟ್ಟ ಕರ್ಮಗಳು ಏನಾದರೂ ಇದ್ದರೆ ದಯವಿಟ್ಟು ತೆಗೆದು ಬಿಡಪ್ಪ, ನಮ್ಮ ಜೀವನಕ್ಕೆ ಇಷ್ಟು ಸಾಕು, ಇನ್ನು ಬೇಡ ಅಂತ ಹೇಳಿಬಿಟ್ಟು ನಾಳೆ ಗುರುಪೂರ್ಣಿಮಾ ದಿನ ನಿಮ್ಮ ಮನೆಯಲ್ಲಿ ಸಾಯಿಯಪ್ಪ ವಿಗ್ರಹ ಇದ್ದರೆ ಅಥವಾ ಫೋಟೋ ಇದ್ದರೆ ಮೊದಲು ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಗಂಧ ಕುಂಕುಮ ಹಚ್ಚಿ. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ವಿಗ್ರಹ ಇದ್ದರೆ ವಿಗ್ರಹನ ಚೆನ್ನಾಗಿ ತೊಳ್ಕೊಳ್ಳಿ ಅಥವಾ ಅಭಿಷೇಕ ಮಾಡಿ, ಬಹಳ ಒಳ್ಳೆಯದು. ಹಾಲಿಂದ ಅಭಿಷೇಕ ಮಾಡಿ ಅಥವಾ ನೀರಿಂದ ಅಭಿಷೇಕ ಮಾಡಿ ಅಥವಾ ಐದು ಪದಾರ್ಥಗಳು ತಗೊಂಡು ಅಭಿಷೇಕ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ನಂತರ ಅದನ್ನು ಕ್ಲೀನ್ ಮಾಡಿಕೊಂಡು ವಿಗ್ರಹಕ್ಕೆ ಗಂಧ ಗಂಧ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ಸಾಯಿಯಪ್ಪಗೆ ಇಷ್ಟವಾದಂಥದ್ದು ಸಪರೇಟಾಗಿ ಒಂದು ಪ್ಲೇಟ್ನ ಇಟ್ಬಿಟ್ಟು ಸಾಯಿಯಪ್ಪ ಆ ವಿಗ್ರಹ ಕೆಳಗೆ ಒಂದು ಯೆಲ್ಲೋ ಕಲರ್ ಕ್ಲಾತ್ನ ತಗೊಳ್ಳಿ. ಅದನ್ನು ಚೆನ್ನಾಗಿ ಚಿಕ್ಕದಾಗಿ ಮಡಚಿ ಇಟ್ಬಿಟ್ಟು ಆ ವಿಗ್ರಹ ಕೆಳಗೆ ಇಡಬೇಕು. ನಂತರ ಸಾಯಿಯಪ್ಪಗೆ ಅಲಂಕರಣೆ ಮಾಡಿ. ಸಾಯಿಯಪ್ಪ ವಿಗ್ರಹಕ್ಕೆ ಅಲಂಕರಣೆ ನಿಮ್ಮಿಷ್ಟ ಬಂದಂಗೆ ನೀವು ಮಾಡ್ಕೋಬೋದು. ನಂತರ ಸಾಯಿಯಪ್ಪಗೆ ಹೂವು ಯಾವ ಥರ ಇಡಬೇಕು ಅಂದರೆ ಗುಲಾಬಿ ಹೂವುಗಳು, ಆಮೇಲೆ ಚಾಮಂತಿ ಹೂವುಗಳು. ಇದು ಯೆಲ್ಲೋ ಕಲರ್ ಇಟ್ಟರೆ ಇನ್ನೂ ಒಳ್ಳೆಯದು. ಇದನ್ನು ಇಟ್ಬಿಟ್ಟು ಅಲಂಕರಣೆ ಮಾಡಿ. ನಂತರ ಸಾಯಿಯಪ್ಪಗೆ ಇಷ್ಟವಾದಂಥದ್ದು ಕಡಲೆ. ಕಡಲೆಕಾಳನ್ನ ಇವತ್ತು ರಾತ್ರಿಗೆ ನೆನೆಸ್ಬಿಟ್ಟು ಬೆಳಗ್ಗೆ ಪೂಜೆಯಲ್ಲಿ ಇಡಬೇಕು. ಕಡಲೆಕಾಳನ್ನ ನೆನೆಸ್ಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕಿ ಇಡಬೋದು ಅಥವಾ ಹಸಿದು ಕೂಡ ನೀವು ಇಡಬೋದು. ಅದನ್ನು ಹಸಿದು ಇಟ್ಟು ಅದನ್ನೇನು ಮಾಡ್ತೀರಂದರೆ ಪೂಜೆ ಎಲ್ಲ ಮುಗಿದಿದ ನಂತರ ಗುರುಪೂರ್ಣಿಮಾ ದಿನ ಹಸುವಿಗೆ ತಿನ್ನಿಸ್ಬೇಕು, ಭಾಳ ಒಳ್ಳೆಯದು. ನಿಮ್ಮ ಮನೆಯಲ್ಲಿ ಏನಾದರೂ ತೊಂದರೆಗಳಿದ್ರೆ ಬೇಗ ಈಡೇರುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ದುಡ್ಡು ಸಮಸ್ಯೆ ಇದ್ದರೆ ಆ ಕಡಲೆಕಾಳನ್ನ ಹಸುಗೆ ನೀವೇ ಡೈರೆಕ್ಟಾಗಿ ಹೋಗಿ ಸಾಯಂಕಾಲ ತಿನ್ನಿಸ್ಬಿಟ್ಟು ಬನ್ನಿ. ನಂತರ ಆ ಹಸುಗೆ ಐದು ಪ್ರದಕ್ಷಿಣೆ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬನ್ನಿ. ಅವತ್ತು ಗುರುಪೂರ್ಣಿಮಾ ದಿನ ಬಹಳ ಒಳ್ಳೆಯದು ಹಸುಗೆ ಪೂಜೆ ಮಾಡಿಕೊಂಡ್ರೆ. ನಂತರ ಮನೆಯಲ್ಲಿ ಸಾಯಿಯಪ್ಪಗೆ ಅಲಂಕರಣೆ ಎಲ್ಲ ಮಾಡಿದ ನಂತರ, ನೈವೇದ್ಯ ಎಲ್ಲ ಇಟ್ಟಿದ ನಂತರ ಐದು ಮಣ್ಣಿನ ದೀಪಗಳು ತಗೊಂಡು ತುಪ್ಪದಿಂದ ದೀಪಾರಾಧನೆ ಮಾಡಿ. ಎರಡೆರಡು ಬತ್ತಿ ಹಾಕ್ಬಿಟ್ಟು ತುಪ್ಪದಿಂದ ದೀಪಾರಾಧನೆ ಮಾಡಿ. ಎಲ್ಲದಕ್ಕೂ ಎಲ್ಲ ಆ ಐದು ಮಣ್ಣಿನ ದೀಪಗಳ ಕೆಳಗೆ ಒಂದು ವಿಳೆದೆಲೆ ಇಡಬೇಕು. ಇಟ್ಟು ಆಮೇಲೆ ಪೂಜೆ ಮಾಡ್ಕೊಳ್ಳಿ. ದೀಪಾರಾಧನೆ ಮಾಡಿದ ನಂತರ ಆ ಸಾಯಿಯಪ್ಪಗೆ ಅತಿ ಮುಖ್ಯವಾದಂಥದ್ದು ಧೂಪ. ಧೂಪ ಹಾಕಬೇಕು. ಧೂಪ ಹಾಕಿ ಸಾಯಿಯಪ್ಪಗೆ ತೋರಿಸಿ ಸ್ವಲ್ಪ ಹೊತ್ತು. ಆಮೇಲೆ ಕರ್ಪೂರ ಆರತಿ ಕೊಡಬೇಕು. ಆರತಿ ಕೊಡುವಾಗ ಸಾಯಿಯಪ್ಪ ಹಾಡುಗಳು ಏನಾದರೂ ನಿಮಗೆ ಬಂದರೆ ಆ ಹಾಡುಗಳು ಹಾಡ್ಕೋಬೋದು. ಆಮೇಲೆ ಕುತ್ಕೊಂಡು ಸ್ವಲ್ಪ ಹೊತ್ತು ಪಾರಾಯಣೆ ಮಾಡಿ, ಗುರುಚರಿತ್ರೆ ಪಾರಾಯಣೆ ಅಥವಾ ಸಾಯಿ ಸಚ್ಚರಿತ್ರೆ ಪಾರಾಯಣೆ, ಆಮೇಲೆ ವಿಷ್ಣು ಸಹಸ್ರನಾಮಾವಳಿ ಅಥವಾ ಲಲಿತಾ ಸಹಸ್ರನಾಮಾವಳಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಓದ್ಕೊಳ್ಳಿ. ಪಾರಾಯಣೆ ಮುಗಿದ ನಂತರ ಆ ಹೊತ್ತಿನ ಫುಲ್ ಡೇ ನೀವು ಒಳ್ಳೆ ಕೆಲಸಗಳೇ ಮಾಡಬೇಕು. ಅಂದರೆ ಸಾಯಿಯಪ್ಪಗೆ ಇಷ್ಟವಾದಂಥ ಕೆಲಸಗಳೇ ನೀವು ಮಾಡಬೇಕು. ಮತ್ತು ನಾಳೆ ಭಿಕ್ಷುಕರು ಬಂದರೆ ಅವ್ರಿಗೆ ಖಂಡಿತ ನೀವು ದಾನ ಮಾಡಲೇಬೇಕು. ಸಾಕ್ಷಾತ್ತು ನೀವು ಸಾಯಿಯಪ್ಪಗೆ ಕೊಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಯಾಕಂದರೆ ನಮ್ಮ ಕರ್ಮಗಳು, ನಮ್ಮ ಕಷ್ಟಗಳೆಲ್ಲ ಕೂಡ ಸಾಯಿಯಪ್ಪ ಈ ರೂಪದಲ್ಲಿ ಬಂದು ತಗೊಂಡು ಹೋಗ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ವಿಷಯ, ಯಾರಾದರೂ ಚಿಕ್ಕ ಮಕ್ಕಳಿದ್ರೆ ನೀವು ನಿಮ್ಮ ಕೈಯಿಂದ ಮಾಡಿರೋ ಅಂಥ ಪ್ರಸಾದ ನೈವೇದ್ಯವನ್ನು ಆ ಮಕ್ಕಳಿಗೆ ಹಂಚಿ, ಬಹಳ ಒಳ್ಳೆಯದು. ನಂತರ ಹಸುಗಳಿಗೆ ಏನಾದರೂ ಮೇಯೋಕ್ಕೆ ಕೊಡಿ. ಈ ಥರ ಒಳ್ಳೆಯ ಕೆಲಸಗಳು ಮಾತ್ರ ನಾಳೆ ಮಾಡಿ. ಖಂಡಿತ ಸಾಯಿಯಪ್ಪ ಟೆಂಪಲ್ಗೆ ಹೋಗ್ಬಿಟ್ಟು ಸಾಯಿಯಪ್ಪನ ಭೇಟಿಯಾಗಿ ಸಾಯಿಯಪ್ಪ ಪ್ರಸಾದ ತಗೊಂಡು ಸಾಯಿಯಪ್ಪ ಆಶೀರ್ವಾದ ತಗೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಆ ಅನುಭವನ ಇನ್ನೊಂದು ವರ್ಷ ಅಂದರೆ ಮತ್ತೆ ಬರೋ ಗುರು ಪೂರ್ಣಿಮಾವರೆಗೂ ನೆನಪಿಟ್ಕೊಳ್ಳೋ ಥರ ಕುತ್ಕೊಂಡು ಸಾಯಿಯಪ್ಪನ ನಮಸ್ಕಾರ ಮಾಡಿಕೊಂಡು ಎಲ್ಲರನ್ನೂ ಭೇಟಿಯಾಗಿ ಬನ್ನಿ. ನಿಮಗೆ ಎಲ್ಲ ಕೂಡ ಒಳ್ಳೆಯದಾಗತ್ತೆ. ಸಾಯಿಯಪ್ಪ ಆಶೀರ್ವಾದ ಖಂಡಿತ ಸಿಗುತ್ತೆ. ನಿಮ್ಮ ಮನಸ್ಸಿಗೆ ಏನು ಮಾಡಬೇಕು ಅಂತ ಅನಿಸುತ್ತೋ ಅದೆಲ್ಲ ಕೂಡ ಮಿಸ್ ಮಾಡದೆ ನಾಳೆ ಮಾಡಿ. ಒಳ್ಳೇದು ಮಾಡಬೇಕು ಅಂದರೆ ಸಾಯಿಯಪ್ಪ ಏನು ಅಡ್ಡ ಬರಲ್ಲ, ಖಂಡಿತ ಮುಂದಕ್ಕೆ ತಳ್ತಾರೆ. ಸೊ ನೀವೇನು ಮಾಡಬೇಕು ಅಂತ ಅನಿಸುತ್ತೋ ನಿಮಗೆಲ್ಲ ಕೂಡ ಪ್ರಯತ್ನ ಮಾಡಿ. ಪ್ರಯತ್ನ ಮಾಡಿದ್ರೆ ತಪ್ಪೇನಿಲ್ಲ. ಸಾಯಿಯಪ್ಪ ಆಶೀರ್ವಾದ ನಿಮಗೆ ಯಾವಾಗಲೂ ಇದ್ದೇ ಇರುತ್ತೆ. ಅವ್ರನ್ನ ನಂಬಿಕೊಂಡಿರೋರ್ನ ಮಾತ್ರ ಸಾಯಿಯಪ್ಪ ಬಿಡಲ್ಲ. ಮತ್ತು ಈ ವಿಡಿಯೋನ ನಿಮಗೆ ಇಷ್ಟವಾದಂಥ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಕಮೆಂಟ್ ಮಾಡಿ, ಶ್ರದ್ಧಾ ಸಬೂರಿ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.